GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಾನಿರುವುದು ಸಮಾಜ ಸೇವೆಗಾಗಿ, ಸಮಾಜದ ಸಲುವಾಗಿ ಎಲ್ಲ 23 ವಾರ್ಡ್ಗಳಿಗೆ ಸಮಗ್ರ ಅಭಿವೃದ್ಧಿ ಮಾಡೋಣ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ.
ಮೊದಲನೇ ಬಾರಿಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಪುರಸಭೆಯವರು ಇಲ್ಲಿ ಗುರುಭವನದಲ್ಲಿ ಆಯೋಜನೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡ್ಗಳು ಮೂರು ಮೂರು ವಾರ್ಡ್ಗಳನ್ನು ಸೇರಿ ತಾವು ಮಾಡಿದರೆ ಬಹಳ ಅನುಕೂಲ ಆಗ್ತದೆ.
ಏನು ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಮ್ಮ ಮುಖ್ಯಾಧಿಕಾರಿಗಳು ಎಲ್ಲ ತಾಲೂಕಿನಲ್ಲಿ ಮಾಡ್ತಾ ಇದ್ದಾರೆ. Hagaribommanahalli ಯಲ್ಲಿ ಯಾಕೆ ಮಾಡಿಲ್ಲ ಅಂತೇಳಿ ಜಿಲ್ಲಾಧಿಕಾರಿಗಳು ಕೇಳ್ತಾ ಇದ್ದಾರೆ. ಅದಕ್ಕೆ ಸ್ವಲ್ಪ ಬೇಗ ಮಾಡಿ ಸರ್ ಅಂತೇಳಿ ಮುಖ್ಯಾಧಿಕಾರಿಗಳು ಹೇಳಿದಾಗ ತರಾತುರಿಯಲ್ಲಿ ಈ ಕಾರ್ಯಕ್ರಮ ಮಾಡಬೇಕಾಗಿ ಬಂತು. ಮುಂದಿನ ದಿನಗಳಲ್ಲಿ ಎಲ್ಲ ಸರ್ವ ಸದಸ್ಯರುಗಳನ್ನು ಒಳಗೊಂಡು ಒಂದು ವಾರದ ಮುಂಚಿತವಾಗಿ ಸಭೆ ಕರೆದು ಎಲ್ಲರ ಅಭಿಪ್ರಾಯ ತಗೊಂಡು ಏನು ಮುಂದಿನ ದಿನಗಳಲ್ಲಿ ಈ ಫಾರ್ಮ್ 3 ಮೇಳ ಇನ್ನೂ ಅದ್ದೂರಿಯಾಗಿ ಮಾಡೋಣ ಅಂತೇಳಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ತರಾತುರಿಯಲ್ಲಿ ಮಾಡಿರೋದಕ್ಕೆ ಎಲ್ಲ ಸದಸ್ಯರಲ್ಲಿ ಕ್ಷಮೆ ಕೋರುತ್ತಾ, ಅದೇ ರೀತಿಯಾಗಿ ಏನು ಫಾರ್ಮ್ 3 ಮೇಳ ಏನ್ ಟ್ಯಾಕ್ಸ್ ಕಟ್ಟಬೇಕಾಗಿದೆ, 7-8 ವರ್ಷಗಳಿಂದ ಕೆಲವು ಜನ ಇಲ್ಲಿ ಕಟ್ಟಿಲ್ಲ. ಅದಕ್ಕಾಗಿ ಈ ಫಾರ್ಮ್ 3 ಮೇಳ ಸ್ವಲ್ಪ ಅಭಾಸ ಕಾರಣ ಆಯಿತು. ಮುಂದಿನ ದಿನಗಳಲ್ಲಿ ಅದೇ ಫ್ರೀ ಮೇಳ ಅಂತಂದ್ರೆ ಇಡೀ ಗುರುಭವನ ತುಂಬಿತ್ತು. ಆಮೇಲೆ ಮಾನ್ಯ ಮಾಜಿ ಅಧ್ಯಕ್ಷ ಜೋಗಿ ಹನುಮಂತ ಅವರು ಹೇಳಿದ್ದಾರೆ, ಏನು ಗ್ರಾಮ ಪಂಚಾಯತ್ ಇರುವ ಸಂದರ್ಭದಲ್ಲಿ ಫಾರ್ಮ್ ನಂಬರ್ 10, 9 ಬಿಟ್ಟಿರ್ತಾರೆ. ಅದನ್ನೇ purasabhe ಆದಮೇಲೆ ನೆಕ್ಸ್ಟ್ ಜನರಲ್ ಬಾಡಿ ಮೀಟಿಂಗ್ ಕರಿತೀವಿ. ಆ ಜನರಲ್ ಬಾಡಿ ಮೀಟಿಂಗ್ನಲ್ಲಿ ನಾವೆಲ್ಲ ಒಗ್ಗಟ್ಟಿನಿಂದ ठराव ಪಾಸ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಅದಕ್ಕೆ ಇತಿಶ್ರೀ ಆಡೋಣ ಅಂತೇಳಿ ನಾನು ಅದು ಹೇಳಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಮುಂದಿನ ವಾರಗಳಲ್ಲಿ ಹಳೆ ಊರಿನಲ್ಲಿ ಏನು 2, 3, 4, 5, 6, 7 ಎಷ್ಟು ವಾರ್ಡ್ಗಳು ಸೇರಿಕೊಂಡು ಅಲ್ಲಿ ಮುಂದಿನ ದಿನಗಳಲ್ಲಿ ಸಮುದಾಯ ಭವನದಲ್ಲಿ ಏರ್ಪಾಡು ಮಾಡಲಿಕ್ಕೆ ಎಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಇದ್ದೀನಿ.
ಏನು ನಮ್ಮದು ಫೋಟೋ ಸಲುವಾಗಿ ಮಾಡ್ತಾ ಇಲ್ಲ ಈ ಕಾರ್ಯಕ್ರಮ, ಸಾರ್ವಜನಿಕರಿಗೆ ಉದ್ದೇಶಕ್ಕಾಗಿ ಮಾಡ್ತೀನಿ ಹೇಳಲಿಕ್ಕೆ ಬಯಸ್ತೀನಿ. ಯಾವುದೇ ನನಗೆ ಕ್ರೇಜ್ ಬೇಕಾಗಿಲ್ಲ, ಸಾರ್ವಜನಿಕರಿಗೆ ಉಪಯೋಗ ಆಗ್ಬೇಕಂತೇಳಿ ನಾವು ಈ ಕಾರ್ಯಕ್ರಮ ಮಾಡ್ತೀವಿ. ಎಷ್ಟು ದಿವಸ ಅಧಿಕಾರ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ. ನಾನು ಇರೋದು ಸಮಾಜ ಸೇವೆಗಾಗಿ, ಸಮಾಜದ ಸಲುವಾಗಿ ಎಲ್ಲ 23 ವಾರ್ಡ್ಗಳಿಗೆ ಸಮಗ್ರ ಅಭಿವೃದ್ಧಿ ಮಾಡೋಣ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಯಾರು ಮುಲಾಜಿಲ್ಲ, ಸರ್ವ ಸದಸ್ಯರ ಅವರ ಆಶೀರ್ವಾದದ ಮೇರೆಗೆ ನಾನು ಅಧ್ಯಕ್ಷ ಆಗಿದ್ದೀನಿ. ನಾನು ಸಮಾಜ ಸೇವೆಗಾಗಿ ಇರ್ತೀನಿ ಅಂತೇಳಿ ಈ ಫಾರಂ 3 ಮೇಳವನ್ನು ಎಲ್ಲ ಸಾರ್ವಜನಿಕರು ಉಪಯೋಗಿಸ್ಕೊಳ್ಬೇಕಂತೇಳಿ ಈ ಮಾತನ್ನು ಎರಡು ಮುಗಿಸ್ತಾ ಇದ್ದೀನಿ.
ಮೇಳವನ್ನು ಆಯೋಜನೆ ಮಾಡಲಿಕ್ಕೆ ರೂವಾರಿಗಳಾಗಿರ್ತಕ್ಕಂಥ vijayanagara ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಎಂ ದಿವಾಕರ್ ಸರ್ ಅವರಿಗೆ ಮೊದಲನೇ ಕೃತಜ್ಞತೆ ಹೇಳ್ತಾ, ಈ ಒಂದು ಫಾರಂ 3 ಮೇಳವನ್ನು ಉದ್ಘಾಟನೆ ಮಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಆತ್ಮೀಯ ಮಹಾನುಭಾವರಾಗಿರ್ತಕ್ಕಂಥ purasabhe ಅಧ್ಯಕ್ಷ ಆಗಿರ್ತಕ್ಕಂಥ ಮರಿರಮಣ್ಣವರೇ, ಉಪಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ಅಂಬಿಕಾ ದೇವೇಂದ್ರಪ್ಪನವರೇ, ಮಂಜುಳಾ ಅವರೇ, ಸರಗರ್ ನೇತ್ರಾವತಿ ಹುಚ್ಚಪ್ಪನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಸರ್ವ purasabhe ಸದಸ್ಯರೇ, ವೇದಿಕೆ ಮುಂದ್ಗಡೆ ಇರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರೇ, ಬಂಧುಗಳೇ, ಬಹಳ ಹೆಮ್ಮೆಯ ವಿಷಯ ಇದು. ಫಾರಂ 3 ಮೇಳವನ್ನ purasabhe ವ್ಯಾಪ್ತಿಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಅಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ, ಸಿಬ್ಬಂದಿ ವರ್ಗಕ್ಕೂ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ 23 ವಾರ್ಡಲ್ಲೇ ಎಲ್ಲರೂ ವಿದ್ಯಾವಂತರಾಗಿರಲ್ಲ, ಎಲ್ಲೇ ಒಂದ್ ಕಡೆ ಗೊತ್ತಿರಲ್ಲ. ಗ್ರಾಮ ಪಂಚಾಯತಿ 55 ಜನ ಇರ್ತಕ್ಕಂಥ ಪಂಚಾಯತಿ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ವಾಸ ಇರ್ತಕ್ಕಂಥ ಜನ ಅವರಿಗೆ ಫಾರಂ 3 ಅಂದ್ರೆ ಏನಂತಾನೆ ಗೊತ್ತಾಗಲ್ಲ ಒಂದು 50% ಜನರಿಗೆ. ಇವತ್ತಿನ ದಿನಮಾನಗಳಲ್ಲಿ ಏನಾಗಿದೆ, ಫಾರಂ ನಂಬರ್ 10 ಅಂತೇಳಿ ಅವಾಗೆಲ್ಲ ಹಿಂದೆ ತಗೊಂತ ಇದ್ರು, ಟ್ಯಾಕ್ಸ್ ಪೇಡ್ ರಸೀದಿ ಕಟ್ತಾ ಇದ್ರು. ಕೆಲವೊಂದು ರೆಕಾರ್ಡ್ಗಳ ಲೋಪದೋಷಗಳಿಂದ ಅವರಿಗೆ ಫಾರಂ 3ಗೆ ತಗೊಳ್ಲಿಕ್ಕೆ ಆಗ್ತಿದ್ದಿಲ್ಲ. ಇವತ್ತು ಎನ್ನೆ ಆಗಿರ್ತಕ್ಕಂಥ ಒಂದು ಕೆಲವೊಂದು ಲೇಔಟ್ಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಟೌನ್ ಪ್ಲಾನಿಂಗ್ ಆಗಿರಲ್ಲ. ಆ ಟೌನ್ ಪ್ಲಾನಿಂಗ್ ಆಗ್ಲಾರ್ದಂಥವಕ್ಕೆ ಏನಾಗಿದೆ ಅಂತ ಹೇಳಿದ್ರೆ ಫಾರಂ 3ಯನ್ನ ಹಿಂದೆ ಅನಧಿಕೃತ ಅಂತೇಳಿ ಕೊಡ್ತಾ ಇದ್ರು ಪುರಸಭೆಯವರು. ಈಗ ಅದು ಬಿ ಖಾತಾ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳವರ ಆದೇಶದ ಮೇರೆಗೆ ನಮ್ಮ purasabhe ವ್ಯಾಪ್ತಿಯಲ್ಲಿ ಆ ಒಂದು ಲೇಔಟ್ಗಳಿಗೆ ಫಾರಂ ಬಿ ಅನ್ನ ಖಾತೆ ಕೊಡ್ತಕ್ಕಂಥದ್ದನ್ನ ಇವತ್ತು ಮೊದಲನೇ ಬಾರಿಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಪುರಸಭೆಯವರು ಇಲ್ಲಿ ಗುರುಭವನದಲ್ಲಿ ಆಯೋಜನೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಎಲ್ಲ ವಾರ್ಡ್ಗಳು 3-3 ವಾರ್ಡ್ಗಳನ್ನು ಸೇರಿ ತಾವು ಮಾಡಿದರೆ ಬಹಳ ಅನುಕೂಲ ಆಗ್ತತಿ. ಸಾಮಾನ್ಯ ಜನರಿಗೆ ಫಾರಂ 3 ಕೊಡಲಿಕ್ಕೆ ಅವಕಾಶ ಆಗ್ತತಿ. ಅವರಿಗೆ ಅವರವರ ಪ್ರಾಪರ್ಟಿಯನ್ನು ಅವರವರಿಗೆ ಫಾರಂ 3ಯನ್ನು ತೆಗೆದುಕೊಳ್ಳಲಿಕ್ಕೆ ಒಳ್ಳೇದಾಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದನ್ನು ಆಯೋಜನೆ ಮಾಡಿರ್ತಕ್ಕಂಥ purasabhe ಅಧ್ಯಕ್ಷರಿಗೂ, ಸರ್ವ ಸದಸ್ಯರಿಗೂ, ಉಪಾಧ್ಯಕ್ಷರಿಗೂ, ಸಿಬ್ಬಂದಿ ವರ್ಗಕ್ಕೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಆದೇಶ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಫಾರಂ ನಂಬರ್ 3 ಕೊಡುವ ಬಗ್ಗೆ ವಿಚಾರಣೆ. ಈ ವಿಚಾರಣೆ ನಮ್ಗೆ ಅನುಕೂಲ ಆಗಬೇಕು ಎಲ್ಲ ವಾರ್ಡಿಗೆ. ಇಷ್ಟು ದಿನ ಅನುಕೂಲ ಆಗಿಲ್ಲ. ಫಾರಂ ನಂಬರ್ 3 ವಾರ್ಡ್ ವಾರ್ಡಿನಲ್ಲಿ ಬಂದಿಲ್ಲ. ಅದು ಯಾಕೋಸ್ಕರ ಬಂದಿಲ್ಲ? ಈಗ ಒಬ್ರು ಹೇಳಿದ್ರು ನಮ್ಗೆ, ಫಾರಂ ನಂಬರ್ ಜನವರಿ ಕೊಟ್ಟಿವಿ, ಇನ್ನವರೆಗೆ ನಾವು ಕೊಟ್ಟಿಲ್ಲ, ಒಂದು ತಿಂಗಳಾತು. ನಾವು ಇನ್ನು ಮುಂದೆ ನೀವು ಫಾರಂ ನಂಬರ್ 3 ಇಶ್ಯೂ ಮಾಡಕ್ ಕೊಡಕ್ ಬಂದ್ರೆ ನಮ್ಮ ಅಧ್ಯಕ್ಷರಿಗೆ ತಿಳಿಸ್ಬೇಕು, ಗಮನಕ್ಕೆ ತರ್ಬೇಕದು. ಯಾಕಂದ್ರೆ ನಾವು ಎಷ್ಟು ದಿನ ಕೊಡ್ತೀವಿ ಅಷ್ಟು ದಿನ ಕಡ್ಡಾಯ ಕೊಡ್ಲೇಬೇಕದು. ಫಾರಂ ನಂಬರ್ 3 ಮನೆಗೆ ಇಟ್ಕೊಳ್ಳೋದು ವಸ್ತು ಅಲ್ಲ, ಕೆಲ್ಸಕ್ಕೆ ಬೇಕಾಗತ್ತಿ. ಫಾರಂ ನಂಬರ್ 3 ಎದಕ್ಕೆ ಹೋಯ್ತೀವಿ ನಾವು? ಮಾರಾಟಕ್ಕಾಗ್ಲಿ, ಇನ್ನೊಂದಕ್ಕಾಗ್ಲಿ, ಎದಕ್ಕಾಗ್ಲಿ, ನಮ್ಮ ಅನುಕೂಲಕ್ಕಾಗ್ಲಿ, ಸಾಲಕ್ಕಾಗ್ಲಿ ಒಯ್ದಿರ್ತೀವಿ. ನಂಬರ್ 1 ಇದ್ದದಕ್ಕೆ ಮಾರಾಟಕ್ಕ. ಅನಧಿಕೃತ ಕೇಳಕತ್ತೀನಿ ನಾನು. ಅಧಿಕೃತ ಇದ್ದದ್ದನ್ನು ಕೊಡ್ಬೇಕನ್ನೋದು ನಮ್ಗೆ ಕೊಡ್ಬೇಕು. ನಾವು ಅಧಿಕೃತ ಇದ್ದದ್ದು ನಾವು ಕೊಡಕ್ಕಾಗ್ಲಿಲ್ಲ ಅಂದ್ರೆ ನಮ್ಗೆ ಅವತ್ತು ಏನ್ ಹೇಳ್ಬೇಕನ್ನೋದು ಅರ್ಥ ಆಗೋದಿಲ್ಲ. ಇವರು ನಮ್ಗೆ ಅಧ್ಯಕ್ಷರ ಗಮನಕ್ಕೆ ತರಬೇಕದು. ತಂದ್ರೆ ಅದು ಎಲ್ಲ ಸವಲತ್ತು ಮುಂದೊಂದು ದಿನಗಳಲ್ಲಿ ಎಲ್ಲ ವಾರ್ಡಿಗೆ ನಾವು ಇವತ್ತು ಅನಧಿಕೃತ ಇದ್ದದ್ದು ಅಧಿಕೃತ ಮಾಡಕ ಎಲ್ಲ ಸರ್ವಸದಸ್ಯರು ಕುಂತ್ಕೊಂಡು ಅದ್ರ ಬಗ್ಗೆ ಇನ್ನೊಂದ್ಸಲ ಚರ್ಚೆ ಮಾಡಿ ಅಧ್ಯಕ್ಷರಿದ್ದಾರೆ, ಅವರೆಲ್ಲ ಸೇರ್ಕೊಂಡು ನಾವೆಲ್ಲರೂ ಮಾತಾಡ್ತೀವಿ ಮುಂದೆ ಅಂತ ಹೇಳಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡೋದು ಎಲ್ಲ.
ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶ ಮತ್ತು ನಮ್ಮ ಅಧ್ಯಕ್ಷರ ಒಂದು ನಡೆಯ ಬಗ್ಗೆ ನನಗೆ ಮೆಚ್ಚುಗೆ ಇದೆ. ಆದರೆ ವಿಶೇಷವಾಗಿ ಇವತ್ತು 10 ನಂಬರ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೀಡಿರ್ತಕ್ಕಂಥ 10 ನಂಬರ್ಗಳಿಗೂ ಕೂಡ ತಾವು ಸುಮಾರು 25-30 ವರ್ಷಗಳ ಕಾಲ ಜೀವನ ಮಾಡಿ ಜೀವನವನ್ನು ಕಟ್ಟಿಕೊಂಡು ಅವರಿಗೆ ಫಾರಂ ನಂಬರ್ 3 ಈ ಒಂದು ಮೇಳದಲ್ಲಿ ಕೊಟ್ಟರೆ ಇನ್ನೂ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ ಅನ್ನುವಂತ ಒಂದು ಅಭಿಪ್ರಾಯವನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ವಿಶೇಷವಾಗಿ ಅತ್ಯಂತ ಹಿಂದುಳಿದ ವಾರ್ಡ್ಗಳಾಗಿರ್ತಕ್ಕಂಥ ನನ್ನ ವಾರ್ಡ್ ಸುಮಾರು 23ನೇ ವಾರ್ಡಲ್ಲಿ ನಮ್ಮ ಒಂದು ಪರಿಶಿಷ್ಟ ಜಾತಿಯ ಕಾಲೋನಿ, ಅವರಿಗೆ ಕೇವಲ ಫಾರಂ 10 ಮತ್ತು ಇಲ್ಲಿವರೆಗೂ ಕೂಡ ಸುಮಾರು 25-30 ವರ್ಷಗಳಿಂದ ಒಂದು ತೆರಿಗೆಯನ್ನು ಕಟ್ಕೊಳ್ತಾ ಬಂದಿದ್ದಾರೆ. purasabhe ಸಮಸ್ಯೆಗೆ ಒಂದು ಶಾಶ್ವತವಾಗಿರ್ತಕ್ಕಂಥ ಪರಿಹಾರವನ್ನು ನಾವು ಒದಗಿಸಿಕೊಟ್ಟಿದ್ದೇ ಆದರೆ ಈ ಒಂದು ಮೇಳಕ್ಕೆ ಇನ್ನೂ ಕೂಡ ಅರ್ಥ ಆಗುತ್ತೆ, ಅರ್ಥ ಬರುತ್ತೆ ಅನ್ನುವಂತ ಒಂದು ಅಭಿಪ್ರಾಯವನ್ನು ನಾನು ವ್ಯಕ್ತ.
ಏನಂತಾನೆ ಗೊತ್ತಾಗಲ್ಲ ಒಂದು 50% ಜನರಿಗೆ ಇವತ್ತಿನ ದಿನಮಾನಗಳಲ್ಲಿ.
ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಮ್ಮ ಮುಖ್ಯ.